ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಗೋಧಿ ದೋಸೆ ಮಾಡ್ತಾಯಿರೋದು. ಗೋಧಿ ದೋಸೆಗೆ ನಾನು ಹಾಕ್ಕೊಂಡಿರೋದು ಒಂದು ಅರ್ಧ ಕೆ ಜಿ ಗೋಧಿ ಹಿಟ್ಟು ತಗೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಇದು ನೀರು ಹಾಕೊಂಡು ಕಲಿಸ್ಕೊಳ್ಳೋಣ. ಇದು ಚೆನ್ನಾಗಿ ದೋಸೆ ಹಿಟ್ಟಿನದಕ್ಕೆ ಕಲಿಸ್ಕೊಬೇಕು ನೀನು. ಇದು ದೋಸೆ ಹಿಟ್ಟಿನದಕ್ಕೆ ಕಲಿಸ್ಕೊಳ್ಳೋಣ. ಈ ಥರ ಗಂಟು ಇಲ್ದಂಗೆ ಕಲ್ಸ್ಕೊಂಡು ರೆಡಿ ಮಾಡಿಟ್ಕೊಳ್ಳೋಣ. ನೋಡಿ, ಅರ್ಧಂಬರ್ಧಂ ಕಲಸಿ ರೆಡಿ ಮಾಡಿದ್ದೀನಿ. ಈಗ ಚಿರೋಟಿ ರವೆ ಹಾಕ್ಕೊಳ್ಳೋಣ. ಒಂದೆರಡು ಸ್ಪೂನ್ ಚಿರೋಟಿ ರವೆ ಹಾಕ್ಕೊಳ್ಳಿ. ಉಪ್ಪಿಟ್ಟು ರವೆ, ಚಿರೋಟಿ ರವೆ ಯಾವುದಿದ್ರೂ ಹಾಕ್ಕೊಳ್ಳಿ. ಮತ್ತೇನು ಅಂದರೆ ಟೈಮ್ ಇದ್ದರೆ ನೀವು ಹಾಫ್ ಆನ್ ಅವರ್ಗೆ ಕಲಸಿ ಈ ಥರ ಇಟ್ಕೊಬೋದು. ಟೈಮ್ ಇಲ್ಲ ಅನ್ನೋರು ಒಂದು ಕಪ್ ಮೊಸರು ಹಾಕ್ಕೊಬೇಕಿದ್ರ ಜೊತೆಗೆ. ತಕ್ಷಣವೇ ನಾವು ದೋಸೆ ಉಯ್ತೀವಿ ಅಂತ ಅನ್ನೋದಾದರೆ ಒಂದು ಕಪ್ ಮೊಸರು ಹಾಕ್ಕೊಂಡು ಆ ತಕ್ಷಣವೇ ಉಯ್ಬೋದು. ನನಗೆ ಟೈಮ್ ಇರೋದ್ರಿಂದ ನಾನು ಹಾಫ್ ಆನ್ ಅವರ್ ಕಲಸಿ ರೆಡಿ ಮಾಡಿ ಇಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇದಕ್ಕಿನ್ನೇನು ಬೇಡ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಅದಕ್ಕೆ ಬರಬೇಕು ಹಿಂಗೆ ದೋಸೆ ಹಿಟ್ಟಿದೆ. ಇನ್ನೂ ಸ್ವಲ್ಪ ಗಟ್ಟಿಯಾಗಿದೆ, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ನೋಡಿ. ಈ ಥರ ಚೆನ್ನಾಗಿ ಬೀಟ್ ಮಾಡಿ ನೋಡಿ. ಹಾಫ್ ಆನ್ ಅವರ್ ಆಗಿ ಆದಮೇಲೆ ತೆಗ್ದು ಈಗ ಒಂದು ಸಲ ಕಲಿಸ್ಕೊಬಿಡೋಣ. ಕಲಿಸ್ಕೊಬಿಟ್ಟು ರೆಡಿ ಮಾಡಿಕೊಂಡು ಈಗ ದೋಸೆ ಹುಯ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ರವೆ ಹಾಕೋದ್ರಿಂದ ಈ ಥರ ಯಾವುದೇ ಕಾರಣಕ್ಕೂ ಹರ್ಕೊಳೋದು ಒಡ್ಕೊಳೋದು ಯಾವುದೂ ಆಗಲ್ಲ, ಮತ್ತು ಕ್ರಿಸ್ಪಿಯಾಗೂ ಬರುತ್ತೆ ನೋಡಿ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಕ್ಯಾರೆಟು, ಈರುಳ್ಳಿ ಅದು ಹಾಕಿದ್ರೂ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣದಾಗಿ ಚಾಪ್ ಮಾಡಿ ಹಾಕ್ಕೊಳ್ಳಿ. ನಾನು ಟೊಮೊಟೊ ಗೊಜ್ಜಾಗಿರೋದ್ರಿಂದ ಬೇಡ ಅಂತ ಇದು ಮಾಡ್ತಿದ್ದೀನಿ. ಕಾಯಿ ಚಟ್ನಿ ಮಾಡೋದಾದರೆ ಇದಕ್ಕೆ ಕಾಂಬಿನೇಷನ್ ಕಾಯಿ ಚಟ್ನಿ ಆದರೆ ಮಸಾಲೆಗಳೆಲ್ಲ ಹಾಕ್ಕೊಳ್ಳಿ. ಈ ಮಸಾಲೆ ಅಂದರೆ ಚಕ್ಕೆ ಲವಂಗ ಅಲ್ಲ, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಳ್ಳಿ. ನೋಡಿ, ಗೋಧಿ ದೋಸೆ ಬೇಯೋದು ಸ್ವಲ್ಪ ಲೇಟು. ಅದು ಅಕ್ಕಿ ಏನು ಹಾಕಿರಲ್ವಲ್ಲ, ಅದರಿಂದ ಸ್ವಲ್ಪ ಲೇಟಾಗಿ ಬೇಯುತ್ತೆ ಅದು. ನಿಧಾನವಾಗಿ ತೆಗಿಬೇಕು ಇದನ್ನೀಗ. ಈಗ ಆಗಿದೆ, ಇಷ್ಟೇ ಸಾಕು ನೋಡಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾದ ಗೋಧಿ ದೋಸೆ.